ಯಾಕೆಂದ್ರೆ ಹಳ್ಳಿ ಹೆಣ್ಮಕ್ಳು ಉಡಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್. ಬರೀ ದುಡ್ಡಿರೋರು ಅಷ್ಟು ಸಿಕ್ಬಿಡುತ್ತೆ, ದುಡ್ಡಿರೋರು ಬೇಗ ಸಿಗುತ್ತೆ, ದುಡ್ಡಿರೋರು ಕಷ್ಟ ಆಗುತ್ತೆ. ಸೊ ಅವರು ಉಡ್ಬೇಕು. ಅದು ನಮ್ದೆಲ್ಲ ಮ್ಯಾನುಫ್ಯಾಕ್ಚರಿಂಗ್. ನಾವು ನಾವೇ ಸಾವಿರ ರೂಪಾಯಿಗೆ ನಾಲ್ಕು ಸೀರೆನ ದೊಡ್ಡ ಮಟ್ಟಕ್ಕೆ ಫೇಮಸ್ ಆಗಿದೆ.
ಹೌದಾ, ನೀವೇ
ಅದು ಚಿಕ್ಕವರಿಂದ ಹಿಡಿದು ದೊಡ್ಡವರೆಗೂ ದೊಡ್ಡ ಮಟ್ಟಕ್ಕೆ ಫೇಮಸ್ ಆಗಿದೆ. ಎಲ್ಲ ಕಡೆ ಇನ್ನು ಬೆಸ್ಟ್ ಬೆಸ್ಟ್ ಕಲೆಕ್ಷನ್ಸ್ ಇದೆ. ಎಲ್ಲರೂ ಮೇಡಮ್ ವಿಡಿಯೋ ಮೂಲಕ ಎಲ್ಲ ನಿಮ್ಗೆ ಪರಿಚಯ ಮಾಡಿ ಕೊಡ್ತಾರೆ. ಸೊ ನೋಡಿ, ಈಗ ಆಲ್ರೆಡಿ ನಾನು ಸ್ಯಾರಿ ವೇರ್ ಮಾಡಿದ್ದೀನಿ ನಿಮ್ಗೆ.
ಪ್ಯಾಂಟ್ ವೇಲಿಲ್ಲ.
ವೇಲಿಲ್ಲ, ಮುನ್ನೂರ ಐವತ್ತು ಮೇಡಮ್.
ಇದು ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ set ಅಂತ ಹೆಣ್ಮಕ್ಳಿಗೆ ಇಷ್ಟವಾಗೋ ರೀತಿ ಸೀರೆಗಳನ್ನ ತರಿಸ್ತಾ ಇದೀವಿ ಅಂತ ಹೇಳಿ ಹೇಳಿದ್ರು.
ಒಳ್ಳೇದಾಗ್ಲಿ, ಶುಭವಾಗ್ಲಿ, ಸಮೃದ್ಧಿ ಆಗ್ಲಿ, ಸಬ್ಸ್ಕ್ರೈಬ್ ಜಾಸ್ತಿ ಆಗ್ಲಿ, ಜಾಸ್ತಿ ಇನ್ಕಮ್ ಬರೋಕ್ ಸ್ಟಾರ್ಟ್ ಆಗ್ಲಿ.
ನಮಸ್ಕಾರ ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಏನಿವತ್ತು ಇಷ್ಟು ಜೋಶಲ್ಲಿ ವಿಡಿಯೋನ ಶುರು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಖಂಡಿತವಾಗ್ಲೂ ವಿಡಿಯೋನೂ ಕೂಡ ಅದೇ ರೀತಿ ಇದೆ. ಅದಕ್ಕೋಸ್ಕರ ನಾನು ಫುಲ್ ಜೋಶಲ್ಲಿ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತಿರೋದು ಎಲ್ಲಿ ಅಂತ ಅನ್ನೋದಾದರೆ ನಿಮಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ನಮಗೆ ಹತ್ತಿರವಾಗಿರ್ತಕ್ಕಂಥ ಅಂದರೆ ತುಮಕೂರಿಗಿಂತ ಮುಂಚೆನೇ ಸಿಗುತ್ತೆ ಈ ಜಾಗ. ಅದು ಯಾವುದು ಅಂತ ಅಂದರೆ ಹೆಗ್ಗೆರೆ. ಹೆಗ್ಗೆರೆಯಲ್ಲಿರ್ತಕ್ಕಂಥ ಸಮೃದ್ಧಿ ಸಿಲ್ಕ್. ಇಲ್ಲಿ ಬರೀ ಅಂಗಡಿ ಹೆಸರು ಸಮೃದ್ಧಿ ಅಲ್ಲ, ಇಲ್ಲಿ ಸೀರೆಗಳು ಸಹ ಹೆಣ್ಮಕ್ಳಿಗೆ ಇಷ್ಟವಾಗೋ ಬೆಲೆಯಲ್ಲಿ ಅವರು ಕೇಳ್ಕೊಂಡಂಥ ಎಲ್ಲ ಸೀರೆಗಳನ್ನು ಕೂಡ ಇವರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿ ವ್ಯಾಪಾರನ ಮಾಡ್ತಾ ಇದ್ದಾರೆ. ಅವ್ರ ಹತ್ರನೇ ಮಾತಾಡ್ತಾ ಅಂಗಡಿ ಬಗ್ಗೆ ಆಗಲಿ, ಅವ್ರ ಅವ್ರ ಇರ್ತಕ್ಕಂಥ ಕಲೆಕ್ಷನ್ಗಳ ಬಗ್ಗೆನೇ ಆಗಲಿ ಎಲ್ಲದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳಿಸ್ಕೊಡ್ತೀನಿ. ಒಮ್ಮೆ ಭೇಟಿ ಕೊಡಿ ನೀವು ಕೂಡ ಹೆಗ್ಗೆರೆಯಲ್ಲಿರ್ತಕ್ಕಂಥ ಈ ಸಮೃದ್ಧಿ ಸಿಲ್ಕ್ಸ್. ಇದ್ರ ಓನರ್ ಅಂತೂ ತುಂಬ ಎನರ್ಜೆಟಿಕ್ ಆಗಿದ್ದಾರೆ. ಇವರು ನೋಡಿದ್ರೆ ನಮಗೆ ಗೊತ್ತಾಗ್ಬೋದು. ಬನ್ನಿ ಅವ್ರ ಹತ್ರನೇ ಮಾತಾಡ್ತಾ ವಿಡಿಯೋ ಶುರು ಮಾಡೋಣ.
ನಮಸ್ಕಾರ ಮೇಡಮ್. ನಾವ ನಾವೀಗಿದ್ದೀವಿ ಹೆಗ್ಗೆರೆಯಲ್ಲಿರ್ತಕ್ಕಂಥ ಸಮೃದ್ಧಿ ಸಿಲ್ಕ್ಸ್ ಅಲ್ಲಿ. ನಾವೆಲ್ಲ ಅವ್ರನ್ನ ನೋಡಿರೋದು ಎಲ್ಲಿ ಅಂತ ನಿಮಗೆ ಗೊತ್ತಿದೆ. ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ನಮಗೆ ಹೆಣ್ಮಕ್ಳಿಗೆ ಇಷ್ಟವಾಗಂಥ ಬಟ್ಟೆಗಳನ್ನ ನಮ್ಗೆ ಇಷ್ಟವಾಗಂಥ ಬೆಲೆಯಲ್ಲಿ ಕೂಡ ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ನೋಡಿ ನಾವು ಹೆಣ್ಮಕ್ಳು ಈ ಅಂಗಡಿಗೆ ಬರ್ತಾ ಇದ್ದೀವಿ ಅಂದರೆ ತಪ್ಪಾಗೋದಿಲ್ಲ. ನಾನು ಕೂಡ ಅದಕ್ಕೋಸ್ಕರನೇ ಬಂದೆ. ಯಾವ್ಯಾವ ರೀತಿ ಕಲೆಕ್ಷನ್ಸ್ ಎಲ್ಲ ಇದೆ ಅಂತ ಹೇಳಿ ಇನ್ಸ್ಟಾಗ್ರಾಮಲ್ಲಿ ನೋಡಿನೇ ನಾನು ಈ ಶಾಪಿಗೆ ಬಂದಿದ್ದೀನಿ. ನೋಡೋಣ, ಮೇಡಮ್ ಹತ್ರನೇ ಮಾತಾಡ್ತಾ ಈ ಶಾಪಲ್ಲಿ ಯಾವ್ಯಾವ್ದೆಲ್ಲ ಆಫರ್ಗಳಿದೆ ಹೆಣ್ಮಕ್ಳಿಗೆ ಅನ್ನೋದನ್ನ ಕೇಳ್ತಾ ಕಲೆಕ್ಷನ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ಅದಕ್ಕೂ ಮುಂಚೆ ನೀವು ಕೂಡ ಈ ವಿಡಿಯೋ ನೋಡಿ ಶಾಪ್ಗೆ ವಿಸಿಟ್ ಮಾಡಿ. ಯಾಕೆ ಅಂತ ಅಂದರೆ ತುಮಕೂರಲ್ಲಿ ಅಂದರೆ ಗುಬ್ಬಿ ತಾಲೂಕಲ್ಲಿ ಹತ್ರ ಆಗಿರ್ತಕ್ಕಂಥ ಈ ಶಾಪ್ಗೆ ನೀವೊಂದ್ಸಲಿ ಬಂದು ಭೇಟಿ ಕೊಟ್ಟರೆ, ಯಾಕೆಂದರೆ ಹಳ್ಳಿಗಳಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಇಷ್ಟವಾಗೋ ರೀತಿ ಸೀರೆಗಳನ್ನ ತರಿಸ್ತಾ ಇದ್ದೀವಿ ಅಂತ ಹೇಳಿ ಹೇಳಿದ್ರು. ಅದಕ್ಕೋಸ್ಕರ ನಿಮ್ಗೆ ಇಷ್ಟ ಆಗ್ಬೋದು. ಒಂದ್ಸರಿ ಕಲೆಕ್ಷನ್ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ಕಲೆಕ್ಷನ್ಗಳೆಲ್ಲ ನೋಡೋಣ. Thank you madam. ನಿಮ್ಮ ಶಾಪಲ್ಲಿ ಯಾವ್ಯಾವ ಥರ ಸೀರೆ ಇದೆ, ಯಾವ್ಯಾವ ರೇಟಲ್ಲಿ ಇದೆ? ನಾನು ಕೂಡ ಇನ್ಸ್ಟಾಗ್ರಾಮಲ್ಲಿ ನೋಡಿನೇ ಬಂದಿದ್ದು. ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ಚೆನ್ನಾಗಿರ್ತಕ್ಕಂಥ ಸೀರೆಗಳನ್ನ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀರಾ ಅಂತ ಹೆಸರಾಗಿದ್ದೀರಾ ನೋಡಿ.
ಎಲ್ರಿಗೂ ಚಿರಪರಿಚಿತ ಇದೆ. ಆ ಪಾಪ ಇವರು ನನಗೆ ಒಂದು ವಿಡಿಯೋ ಮಾಡ್ಬೇಕು ಅಂದ್ರೆ ನಾವ್ ಯಾವತ್ತು ಹೆಣ್ಮಕ್ಳಿಗೆ ಸಪೋರ್ಟ್ ಇರ್ತೀವಿ. ಎಷ್ಟು ಯೂಟ್ಯೂಬ್ ಚಾನಲ್ ಬಂದಿದ್ದಾರೆ, ಸೊ ನಾವೆಲ್ರಿಗೂ ಸಪೋರ್ಟಿವ್. ಸೊ ವಿಡಿಯೋ ಮಾಡಿ ಜನಗಳಿಗೆ ಒಳ್ಳೇದ್ ತಲುಪಿಸಿದಾರೆ, ಅದು ಖುಷಿ ವಿಚಾರ.
Thank you, thank ಅದಕ್ಕೆ ಅದೇ ನನಗೂ ಕೂಡ.
ನೀವು ಸಮೃದ್ಧಿಗೆ ಬಂದ್ರೆ ಖಂಡಿತ ನಿಮ್ ದುಡ್ಡು ಉಳಿಸ್ಕೊಂಡು ಹೋಗ್ತೀರಾ. ಸೊ ನಿಮಗೆ ಗೊತ್ತೇ ಇದೆ, ಸಾವಿರ ರೂಪಾಯಿಗೆ ನಾಲ್ಕು ಸೀರೆನ ದೊಡ್ಡ ಮಟ್ಟಕ್ಕೆ ಫೇಮಸ್ ಆಗಿದೆ.
ಹಾ
ಅದು ಚಿಕ್ಕವರಿಂದ ಹಿಡಿದು ದೊಡ್ಡವರೆಗೂ ದೊಡ್ಡ ಮಟ್ಟಕ್ಕೆ ಫೇಮಸ್ ಆಗಿದೆ. ಸೊ ಇದೆಲ್ಲ ಸ್ಯಾರಿ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ ಇದು ಹೊರಗಡೆ ಏನ್ ಪ್ರೈಸ್ ಇರುತ್ತೆ, ಮುನ್ನೂರು ಮುನ್ನೂರೈವತ್ತು ಆ ತರ ಇರುತ್ತೆ. ಆದ್ರೆ ನಮ್ದೆಲ್ಲ ಹೋಲ್ಸೇಲ್ ಶಾಪ್, ನೀವೇನೇ ತಗೊಂಡ್ರು ನಿಮ್ಗೆ ಸಾವಿರ ರೂಪಾಯಿಗೆ ನಾಲ್ಕು ಕೊಡ್ತಾ ಇದ್ದೀನಿ. ಸೊ ಇದನ್ನ ಡೈಲಿ ನೀವ್ ಎಷ್ಟನ ಉಡಿ ಏನ್ ಗಿಫ್ಟ್ ಕೊಡಕ್ ಇರ್ಬೋದು, ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಅಂಗಡಿಲಿ ಮೊದಲನೇ ಸ್ಥಾನ ಕೊಟ್ಟಿರೋದು ಸಾವಿರ ರೂಪಾಯಿಗೆ ನಾಲ್ಕು. ಯಾಕೆಂದ್ರೆ ಬಡವರಿಂದ ಶ್ರೀಮಂತರವರೆಗೂ ಎಲ್ಲರೂ ವೇರ್ ಮಾಡಿದ್ದಾರೆ, ಖುಷಿ ಪಟ್ಟಿದ್ದಾರೆ, ಸಖತ್ತಾಗಿದೆ. ಇಷ್ಟೇ ಎಲ್ಲ ಕಣ್ರಿ, ಇನ್ನು ಬೆಸ್ಟ್ ಬೆಸ್ಟ್ ಕಲೆಕ್ಷನ್ಸ್ ಇದೆ. ಎಲ್ಲರೂ ಮೇಡಮ್ ವಿಡಿಯೋ ಮೂಲಕ ಎಲ್ಲ ನಿಮಗೆ ಪರಿಚಯ ಮಾಡಿ ಕೊಡ್ತಾರೆ. ಸೊ ನೋಡಿ, ಈಗ ಆಲ್ರೆಡಿ ನಾನು ಸ್ಯಾರಿ ವೇರ್ ಮಾಡಿದ್ದೀನಿ, ನಿಮ್ಗೆ ಎಷ್ಟು ಅಂತ ಅನ್ಸ್ತಾ ಗೆಸ್ ಮಾಡ್ತಾ ಇರ್ತೀರಾ. ಸೊ ನಾನು ಉಟ್ಟಿರೋ ಸ್ಯಾರಿ ಬಂದು ಬರೀ ಆರ್ನೂರ ಐವತ್ತು ರೂಪಾಯಿ ಅಷ್ಟೇ. ಒಂದೆರಡು ಮದ್ವೆ ಮುಗಿಸ್ಕೊಂಡು ಭರ್ಜರಿಯಾಗಿ ಊಟ ಮಾಡ್ಕೊಂಡು ಮನೆಗೆ ಬಂದ್ಬಿಡ್ಬೋದು. ಸೂಪರ್ ಆಗಿ ಸಖತ್ತಾಗಿದೆ. ಇದೇ ತರ ಬೆಸ್ಟ್ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ. ಸೊ ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ ಅಂದ್ರೆ ಪಾಪ ಅವ್ರದ್ದು ಆಗತ್ತೆ ಅಂತೇಳಿ. ಸೊ ಇಲ್ಲಿಗೆ ಬಂದ್ರೆ ನಿಮ್ಗೆ ಒಂದೊಂದು ರೂಪಾಯಿ ಅಲ್ಲ, ಒಂದ್ ಸ್ಯಾರಿಗೆ ನೂರು ಇನ್ನೂರು ರೂಪಾಯಿ ಸೇವ್ ಆಗುತ್ತೆ. ಸೊ ಶಾಪಿಗೆ ವಿಸಿಟ್ ಮಾಡಿ. Thank you ma'am.
ತೋರಿಸಿ ಮೇಡಮ್ ಇವಾಗ ಯಾವ.
ನಾನು ವಿಡಿಯೋ ಮಾಡೋದಕ್ಕೆ ಅಂತ ರೈಟ್ ಟೈಮಲ್ಲಿ ಹೋಗಿಲ್ಲ ಅಂತ ಅನಿಸುತ್ತೆ. ಅವ್ರು ಹೇಳಿದ್ರು, ಹೌದು ಮೇಡಮ್ ನೀವು ಕಾಲ್ ಮಾಡ್ಕೊಂಬರ್ಬೇಕು, ಈ ರೀತಿ ನೀವು ಮಧ್ಯಾಹ್ನ ಎಲ್ಲ ಬಂದರೆ ಸಖತ್ತು ಜನ ಇರ್ತಾರೆ, ವಿಡಿಯೋ ಮಾಡೋದಕ್ಕೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಂತ. ಖಂಡಿತವಾಗ್ಲೂ ಹೌದು. ನಾನೊಂದನ್ನು ಕೇಳ್ತಾಯಿದ್ರೆ ಪಾಪ ಅವರು ಎಲ್ಲರಿಗೂ ಬೇರೆಯವ್ರಿಗೆಲ್ಲ ತೋರಿಸ್ತಾಯಿದ್ರು, ನನ್ನ ಕಡೆ ಮಾತಾಡೋದಕ್ಕೆ ಆಗ್ತಾ ಇರಲಿಲ್ಲ. ನನಗೂ ಕೂಡ ಹಾಗನ್ನಿಸ್ತು. ಅವರಂದರು ನೀವು ಹತ್ತು ಗಂಟೆ ಒಳಗಡೆ ಬರಬೇಕು, ಶನಿವಾರ ಭಾನುವಾರ ಅಂತೂ ಖಂಡಿತವಾಗ್ಲೂ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ನೆಕ್ಸ್ಟ್ ಟೈಮ್ ಬನ್ನಿ, ಕಾಲ್ ಮಾಡ್ಕೊಂಡು ಬನ್ನಿ, ಖಂಡಿತವಾಗ್ಲೂ ಫ್ರೀ ಮಾಡಿಕೊಂಡು ಡೀಟೇಲಾಗಿ ಎಲ್ಲ ಕಲೆಕ್ಷನ್ಗಳ್ನು ಕೂಡ ತೋರಿಸೋಣ ಅಂತ. ಆದಷ್ಟು ಹೋಗಿದ್ವಲ್ಲ, ನಾವು ಹೋಗಿದ್ದು ರೇಖಾ ಮತ್ತು ನಮ್ಮ ಅಕ್ಕಂದರು ಎಲ್ಲರೂ ಕೂಡ ಹೋಗಿದ್ವಿ. ನಾವು ಹೋಗಿದ್ದಕ್ಕೆ ನಾವು ಕೂಡ ಸೀರೆನ ತೊಗೊಂಡ್ವಿ. ಆದಷ್ಟು ಈ ವಿಡಿಯೋದಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ನಮ್ದೆಲ್ಲ ಮ್ಯಾನುಫ್ಯಾಕ್ಚರಿಂಗ್, ನಾವು
ಹೌದಾ, ನೀವೇ ಮ್ಯಾನುಫ್ಯಾಕ್ಚರಿಂಗ್?
ನಾನು ಇಲ್ಲಿ ಅಂಗಡಿಗೆ ಬಂದಿದ್ದೆ, ನನಗೆ ಫೋನ್ ಪೇ ಬೇಕಿತ್ತು, ಅದಕ್ಕೆ
ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಇಲ್ಲೇನಾ ಇಲ್ಲ
ಅವ್ರು
ಹೊರಗಡೆ ಎಲ್ಲ ಮಾಡ್ತೀವಿ ಮೇಡಮ್, ಇಲ್ಲೇ ಅಂತೇನಿಲ್ಲ.
ಬೆಂಗ್ಳೂರು? ಹಾ,
ನಮ್ಗೆ ಎಲ್ಲಿ ನಮ್ಗೆ ಹೆಣ್ಮಕ್ಳಿಗೆ ಹೊರಗಡೆಗಿಂತ ಬೆಸ್ಟ್ ಪ್ರೈಸ್ ಕೊಡ್ಬೇಕು, ಇದು ನನ್ನ ಕಾನ್ಸೆಪ್ಟ್.
ಇಲ್ಲ, ಅವ್ನೇನ್ ಹೇಳ್ತಾರೋ ಗೊತ್ತಿಲ್ವಲ್ಲ ಅವ್ರಿಗೆ.
ಈಗ ಹಳ್ಳಿ ಹೆಣ್ಮಕ್ಳು ಬರ್ತಾರೆ, ಪಾಪ ಒಂದ್ ನೂರ್ ಅಂಗಡಿ ಸುತ್ತ ನೂರ್ ಅಂಗಡಿ ಸುತ್ತೋದು ನಮ್ಮ ಅಂಗಡಿಲೇ ಇಟ್ಟಿದೀವಿ.
ಹಂಗೆಲ್ಲ ಬೇಡ, ಅವ್ರು ಹೇಳ್ಬೇಕು.
ಯಾಕೆಂದ್ರೆ ಹಳ್ಳಿ ಹೆಣ್ಮಕ್ಳು ಇದ್ದಾದ್ರೆ ಉಡ್ಬೇಕು ಅನ್ನೋದು ನನ್ನ ಕಾನ್ಸೆಪ್ಟ್.
ಇಲ್ಲ, ಈ ಸ್ಯಾರಿ ತಗೋತಿದ್ದೆ.
ಬರೀ ದುಡ್ಡಿರೋರು ಅಷ್ಟು ಸಿಕ್ಬಿಡುತ್ತೆ, ದುಡ್ಡಿರೋರ್ಗೆ ಬೇಗ ಸಿಗುತ್ತೆ, ದುಡ್ಡಿರೋರು ಕಷ್ಟ ಆಗತ್ತೆ.
ಗೊತ್ತು, ಅದ್ ಯಾಕೋ ಇಲ್ಲೊಂದ್ ಇಷ್ಟ ಆಯ್ತು, ಬಂದಿದ್ದೆ.
ಸೊ ಅವರು ಉಡ್ಬೇಕು, ಅದು ನನ್ನ ಕಾನ್ಸೆಪ್ಟ್. ಅದು ತಲುಪ್ತಾ ಇದೆ ಹಳ್ಳಿ ಹೆಣ್ಮಕ್ಳಿಗೆ.
ಬಿಡಿ, ಪರವಾಗಿಲ್ಲ, ಇನ್ನೊಂದ್ಸಲ ಅದೇ ಫೋನ್ ಮಾಡ್ರಿ ಅಂತ ಹೇಳ್ಬೋದಾ ಅಂತ.
ಸೊ ಖುಷಿ ಇದೆ ನನ್ಗೆ. ನೋಡಿ ಎಷ್ಟ್ ಜನ ಬಂದಿದ್ದೀರಾ, ಇದಕ್ಕಿಂತ ಇನ್ನೇನ್ ಬೇಕು?
ಇವ್ರು ಹೆಗ್ಗೆರೆ ಹತ್ರ ಇಲ್ಲೇ ಅವ್ರೆ, ಆದ್ರೆ ಮೊಬೈಲ್ ವಿಡಿಯೋ ನೋಡ್ಕೊಂಡೆ ನಾನ್ ತಗೊಂಡ್, ಇವ್ರಿಗೆ ಗೊತ್ತಿಲ್ಲ ಇಲ್ಲಿ ಇದೆ ಅಂತ.
ನೀವು ಕಮ್ಮಿ ಅಂದ್ರೆ ಬೆಂಗಳೂರಿಂದ.
ಹಾ ಮ್ಯಾಮ್, ಸಿಂಥೆಟಿಕ್ ಇದೆ, ಕಾಟನ್ silk ಇದೆ.
ಬಾಯ್ ಇದು ಫೋ ತೌಸಂಡ್ಗೆ ಫೋರ್ನಾ?
ಹೌದು, ತೌಸಂಡ್ಗೆ ಫೋರ್ ಅದು ಕೂಡ. ಮತ್ತೆ ಇದು ನೋಡಿ, ಇದು ಶಿಫಾನ್ ಜಾರ್ಜೆಟ್ ಅಂತ, ಅದು ಕೂಡ
ಹ್ಮ್
set ಅಲ್ಲ, ಟೂ ಪೀಸ್ ಸೆಟ್ಟಾ?
ಇದೆ. ಮತ್ತೆ ಇದು ನೋಡಿ, ಸಾಫ್ಟ್ ಕ್ರೇಪು,
ನಿಮ್ಗ ಅವ್ರಿಗ?
ಹಾ
ಇದು ಕೂಡ ತೌಸಂಡ್ಗೆ ಫೋರ್ ಅಲ್ಲಿ ಸಿಗುತ್ತೆ ನಿಮಗೆ.
ಯಾವ ಸೈಜಲ್ಲಿ?
ಹಾ
ಮತ್ತೆ ನೋಡಿ, ಇದು fancy saree cut work design,
ಪ್ರೈಸ್ ಯಾವ ಪ್ರೈಸಲ್ಲಿ ಹೇಳಿ?
ಹ್ಮ್ ಇದೆಲ್ಲ ಸಾವಿರ ರೂಪಾಯಿಗೆ ನಾಲ್ಕು.
ಇದು ಕೂಡ ಅಷ್ಟೇನೆ, ತೌಸಂಡ್ಗೆ ಫೋರ್ ಅಲ್ಲಿ ಯಾವ ಸೈಜ್? ಎಮ್ ಸೈಜ್ ಇದಾರ?
ನಾವು ಯಾವ್ದು ಬೇಕಾದ್ರೂ ಅದೊಂದು ಅದೊಂದು ಅದೊಂದ್ ತರ ನಾಲ್ಕು ತಗೊಬೋದು.
ನಮ್ ಸೈಜ್ ಇದಾರ? ಎಮ್ ಸೈಜ್ ಕೊಡ್ಲಾ? ಹ್ಞೂ, ನಾನು ಕೊಡ್ತೀನಿ. ಮ್ಯಾಚ್ ಮಾಡ್ಕೊಂಡು ತಗೊಬೋದು ನೋಡಿ. ಮತ್ತೆ ಇದು ಲೆನಿನ್ ಕಾಟನ್ ನಾಲ್ಕು ಸೀರೆ.
ನೋಡಿ, ಇದೆಲ್ಲ ಸಾವಿರ ರೂಪಾಯಿಗೆ ನಾಲ್ಕು ಸೀರೆಗಳು, ತುಂಬಾ ಚೆನ್ನಾಗಿ.
ಫೇಸ್ ಬರ್ಲಾ?
ಮತ್ತೆ ಮ್ಯಾಮ್, ಒಂದು ಮೆಟೀರಿಯಲ್, ಈ ತರ ಮೆಟೀರಿಯಲ್ ತುಂಬಾ ವೆರೈಟಿ ಸಿಗುತ್ತೆ ನಿಮಗೆ.
ತಾ, ಇವನ್ನೆಲ್ಲ ಆ ಕಡೆಗೆ ಎತ್ತಿಕ, ನಾನು ತೋರಿಸ್ತೀನಿ.
ಹಾ.
ಬೇರೆ ಬೇರೆ ಕಲರ್ಸು, ಡಿಸೈನ್ಸು ಎಲ್ಲ ಸಿಗುತ್ತೆ.
ಬೇರೆ.
ಮತ್ತೆ ನೋಡಿ, ಇದು ಅಷ್ಟೇನೆ, ಸೆಮಿ ಕ್ರೇಪ್ ಅಂತ ನೋಡಿ.
ಹಾ, ಇದು. ಹಾ.
ಇದು ಅಷ್ಟೇ, ಪ್ರಿಂಟೆಡ್ silk ಎಲ್ಲದ್ರಲ್ಲೂ ನಿಮಗೆ ಸಿಗುತ್ತೆ ಕಲರ್ಸು.
ಹಾ. ಹಾ, ಸಾಕು ಸಾಕು ಬಿಡು, ನಾಲ್ಕು ತೋರ್ಸನಾ?
ಈಗ ನಾಲ್ಕು ಇಟ್ಕೊಂಡು ತೋರ್ಸು. ಹ್ಮ್ ಅಲ್ಲ, ಸಾವಿರ ರೂಪಾಯಿ ನಾಲ್ಕು ಅಂತ.
ಮ್ಯಾಮ್ ನೋಡಿ, ಇದು
ಹಾ.
ನೋಡಿ, ಸಿಂಥೆಟಿಕ್ ಇದೆಲ್ಲ ಕೂಡ ತೌಸಂಡ್ಗೆ ಫೋರ್ ಅಲ್ಲಿ ಸಿಗುತ್ತೆ ನಿಮಗೆ.
ನೋಡಿ, ಇದು ಸಾವ ಇನ್ನೂರೈವತ್ತು ಅಕ್ಕ. ಸಾವಿರ ರೂಪಾಯಿಗೆ ನಾಲ್ಕು ಸೀರೆ.
ನಾಲ್ಕು.
ಇದೆಲ್ಲ ಕಲೆಕ್ಷನ್ಸ್ ವೆರೈಟಿ ಸಿಂಥೆಟಿಕ್ ಅಲ್ಲಿ ಇದೆ, ಕಾಟನ್ ಅಲ್ಲಿ ಇದೆ, ಯಾವ್ದ್ರಲ್ಲಿ ಬೇಕಿದ್ರು ಕೂಡ ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ಅವೈಲೇಬಲ್ ಇದೆ.
ಇದು ತುಂಬಾ ವೆರೈಟಿ.
ಆ, ಇನ್ ಬೇರೆ ತೋರಿಸಿ. ಸೆಟ್ಟಾ?
ಮ್ಯಾಮ್, ಸ್ಟಾರ್ಟಿಂಗ್ ಡ್ರೆಸ್ ಪ್ರೈಸ್ ಇದು ಟೂ ಪೀಸ್ ಬರುತ್ತೆ.
ಹಾ.
ಪ್ಯಾಂಟ್ ಅಷ್ಟೇ, ವೇಲಿಲ್ಲ.
ಪ್ಯಾಂಟ್ ವೇಲಿಲ್ಲ.
ವೇಲಿಲ್ಲ, ಮುನ್ನೂರ ಐವತ್ತು ಮೇಡಮ್.
ಹಾ.
ಅದೇ ಪ್ಯಾಟ್ ಮುನ್ನೂರ ಐವತ್ತು ನಿಮಗೆ.
ಇದು ಮುನ್ನೂರು ಮುನ್ನೂರ ಐವತ್ತು ರೂಪಾಯಿ set.
ನೋಡಿ, ಅದೇ ಪ್ಯಾಟ್ರನ್ ಅಲ್ಲಿ ದುಪ್ಪಟ್ಟ ಕೂಡ ಬರುತ್ತೆ.
ಹಾ.
Four hundred.
ಇದು ಫೋರ್ ಹಂಡ್ರೆಡಾ? ಸೈಜ್ ಎಲ್ಲ ಎಷ್ಟು ಅವೈಲೇಬಲ್ ಇದೆ?
X L, double X L ಎರಡು ಸೈಜ್ ಸಿಗುತ್ತೆ ಮೇಡಮ್.
ಹೌದಾ? ಎಮ್ ಇಂದ ಎಲ್ಲಿಂದ ಇಲ್ಲ?
ಯಾವ್ದು ಯಾವ್ದು ಇಲ್ಲ, ಎಕ್ಸ್ ಎಲ್, ಡಬಲ್ ಎಕ್ಸ್ L ಎರಡು ಸೈಜ್ ಸಿಗುತ್ತೆ ನಿಮ್ಗೆ.
ಇದು ಏನ್ ರೇಟು?
Four hundred ಇದು.
ಇದು ಫೋರ್ hundred, three fifty ವೇಲಿರೋದು.
ಇದು three fifty. ಹೌದು, ದುಪ್ಪಟ್ಟ ದುಪ್ಪಟ್ಟ ಬಂದ್ರೆ ಫೋರ್ ಹಂಡ್ರೆಡ್.
ಹಾ, ಕಲರ್ಸ್ ಇದೆಯಾ?
ಹೌದು, ಇದರಲ್ಲೂ ಕಲರ್ಸು, ಬೇರೆ ಬೇರೆ ಡಿಸೈನ್ಸು ಸಿಗುತ್ತೆ ನಿಮಗೆ.
ಹಾ. ಹಾ.
ಟಾಪ್ಸ್ ಯಾವ ಇದೆ.
ಜೀನ್ಸ್ ತೋರಿಸಿ ತೋರಿಸಿ. ಜೀನ್ಸ್ ಟಾಪ್ ಇದೆಯಾ?
ಹೌದು ಮ್ಯಾಮ್, ಎಲ್ಲದೂ ಅಷ್ಟೇ, ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಅವೆಲ್ಲ ಏನ್ ಸ್ಟಾರ್ಟಿಂಗ್ ರೇಟು? ತ್ರೀ ತ್ರೀ ಫಿಫ್ಟಿ.
ಹೌದು, ಈ ತರ ಫ್ಯಾನ್ಸಿ.
ಹಾ, ಇದು.
ಅಲ್ಲಿ ಹತ್ತು ಕಡೆ ಬ್ಲೂ ಇದೆಯಲ್ಲ.
ಇದರಲ್ಲಿ ಬೇರೆ ಬೇರೆ ಕಲರ್ಸು, ಡಿಸೈನ್ಸು, ಪ್ಯಾಟ್ರನ್ಸು.
ಹಾ.
ಯಾವುದು?
ಅಲ್ಲಿ ಮಧ್ಯ ಸೆಂಟರ್, ಹಾ.
ಇವೆಲ್ಲ ಜೀನ್ಸ್ ಪ್ಯಾಂಟ್ಗಳು ಫುಲ್ಲು.
ಹೌದು, jeans tops, jeans pant, jeans top.
starting rate ಬಂದು ತ್ರೀ ಫಿ ಹ್ಞೂ ಅದೇ jeans Tops starting ರೇಟೇ three fifty.
ಮತ್ತೆ ಅಂಬ್ರಲಾ ಕೂಡ ಸಿಗುತ್ತೆ, five X L, six X L.
Umbrella pant ಅಲ್ಲ, ಇದು ಸ- ಬರೀ ಟಾಪ್ಸ್ ಅಂಬ್ರೆಲಾ.
Tops, ಬರೀ ಟಾಪ್ಸು ಸಿಕ್ಸ್ ಫಿಫ್ಟಿ, umbrella set.
ಹಾ.
ಅಂದ್ರೆ ಎಲ್ಲ ಇವಾಗ ದಪ್ಪಗೆ ಅಲ್ವಾ ಇರೋದು, ಸಣ್ಣಗೆ ತೆಳ್ಳಗಿರೋರು ಕಮ್ಮಿ ಅಲ್ವಾ?
ಹಾ. <laughs>
ಅಂತವ್ರಿಗೋಸ್ಕರ ಇದು ತರಿಸಿದ್ದಾರೆ ನಮ್ಮ ಮೇಡಮ್.
ಹ್ಮ್ ಚೆನ್ನಾಗೈತಲ್ವಾ ಟಾಪು?
ಫುಲ್ಲು ಫ್ರೀ ಸೈಜು.
ಹಾ.
ಹೌದು, ಅವ್ರಿಗೆ set ಕೂಡ.
ನಮ್ ಸೈಜ್ ಅಲ್ಲಿ ಇಲ್ಲ ಅಂದ್ರೆ ಎಮ್ಮು ಇಲ್ವಾ?
ಇದ್ರಲ್ಲಿ ಎಮ್ ಇಲ್ಲ, ಬರೀ triple X L, four X L.
first one ಇದೆಯಲ್ಲ, ಅದು ನೋಡಿ. ಹಾ, ಅದು ಅದು
ಇದು ನೈಟ್ ಡ್ರೆಸ್ಸು.
ಇವೆಲ್ಲ ನೈಟ್ ಡ್ರೆಸ್ಸಾ?
ಚೆನ್ನಾಗಿದೆ.
ಹೌದು,
ಇದು ಏನ್ set, ಏನ್ ರೇಟು?
Four fifty ma'am.
ಇದು ನಾನ್ನೂರೈವತ್ತು.
ಹೌದು, ತೊಳಿ, ಈ ಥರ ಪ್ಯಾಟ್ರನ್ಸ್ ಎಲ್ಲ ಇಷ್ಟ ಆದರೆ.
ಚೆನ್ನಾಗೈತೇನೆ.
ಹ್ಮ್.
ಹಾ, ಎಮ್ ಇದೆಯಾ?
ಎಮ್ಮು ಎಲ್ಲೂ ಇಲ್ಲ ಅಂದ್ರಲ್ಲ.
ಎಮ್ ಇದೆಯಾ ನೋಡಿ.
ಎಲ್ಲಿದೆ ನೋಡಿ.
ಆನ್ಲೈನಲ್ಲೇ ಬುಕ್ ಮಾಡ್ಕೊಂಬೋದಾ? ನಾವು ಯಾವ ಸೈಜ್ ಹೇಳಿದ್ರೆ ಅದನ್ನ
ಮಾಡ್ಕೊಬೋದು ಆರಾಮ್. ಯಾವ ಸೈಜ್ ಹೇಳ್ತೀರೋ ಆ ಸೈಜ್ ಕಳಿಸ್ಕೊಡ್ತೀವಿ.
ಆತಾ ಸೆಲೆಕ್ಟ್ ಮಾಡಿ ಬಂದ.
ಅದು
ಹೋಯ್ತ್, ಚೆನ್ನಾಯ್ತಾ?
ಕಳಿಸ್ಕೊಡ್ತೀರಾ?
ಅವೈಲೇಬಲ್ ಇದ್ರೆ ಇದ್ರೆ ಇಲ್ಲ
ಹಾಂ.
ಹೇಳಿಲ್ವಾ?
ಅಂದ್ರೆ ಇಲ್ಲ ಅಂತಾನೆ ಕೇಳಿ ಹೇಳ್ತೀವಿ.
ಎತ್ತಿ ಸಿಟಿ.
ಹಾಂ.
ಇದು ಸೆಮಿ crepemysoresilk ಏನಮ್ಮ?
ಹ್ಮ್ ಸೆಮಿ ಕ್ರೇಪ್ silk ಅಲ್ವಾ ಇದು?
ಏನು ರೇಟು ಇದು?
ಮೇಡಮ್, ಇದು ಎಂಟ್ನೂರ ಐವತ್ತು.
ಎಂಟುನೂರೈವತ್ತು.
ಏನ್ ಗೊತ್ತಾ, ಸುತ್ತಮುತ್ತವ್ರಿಗೆ ಅದು ಗೊತ್ತಿಲ್ಲ ಅದು ವ್ಯಾಲ್ಯೂ. ದೂರದವರೆಲ್ಲ ಬಂದು ಬಂದು ಪಾಪ ಅಷ್ಟು ಸ್ಯಾರಿ ತಗೊಂಡೋಗಿ.
ನಿಮಗೆ ನಾವು ಫೋನಲ್ಲಿ ನೋಡಿ ಆಯ್ತಲ್ಲ ಬ್ಲಾಕ್
ಅದು ತಾಂಡ್ರಾ? ಎಲ್
ಮಾಡ್ತಾವ್ರಿ.
ನಿಮ್ಗೆ ಇನ್ಯಾವ್ದನ್ನ ಬೇಕಪ್ಪ?
ಫಿಫ್ಟಿನಾ?
ಹೌದು, ಇದೆಲ್ಲ ಸಿಕ್ಸ್ ಫಿಫ್ಟಿ.
ಒಂದು ಒಂದು ಒಂದು
ಇದು ನಮ್ಮ ಮೇಡಮ್ ವೇರ್ ಮಾಡಿದಾರಲ್ಲ ಆ ಪ್ಯಾಟ್ರನ್
ಹಾಂ ಹ್ಞೂ
ಇದೇ ಸ್ಯಾರಿ ಪ್ರೈಸ್ ಎಷ್ಟು ಎಲ್ಲ ಹೇಳಿ.
ಸಿಕ್ಸ್ ಫಿಫ್ಟಿ ಬರುತ್ತೆ.
ಹಾಂ
ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ.
ಹಾ, ಅಷ್ಟಿಷ್ಟು ತೋರ್ಸು, ಅವ್ರಿಗೆ ಗೊತ್ತಾಗತ್ತೆ, ಐಡಿಯಾ ಗೊತ್ತಾಗತ್ತೆ, ನೋಡೋರ್ಗು ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಆಗುತ್ತೆ. ಇದರಲ್ಲೂ ಕಲರ್ಸ್ ಕೂಡ ಸಿಗುತ್ತೆ ನಿಮಗೆ.
ಹಂಗ್ ತೋರ್ಸ್ಕೊಂಬಮ್ಮ, ಅವ್ರಿಗೆ ಗೊತ್ತಾಗತ್ತೆ.
ಹಾಂ
ಆಮೇಲೆ ಇದು ಪೋಚಂಪಲ್ಲಿ, ಅದು ಫ್ಯಾನ್ಸಿ ಎಲ್ಲ ತೋರ್ಸು.
ಕಲರ್ಸು ಡಿಸೈನ್ಸು ಸಿಗುತ್ತೆ ನಿಮಗೆ.
ಇಲ್ಲಿ ಇದು ನೋಡಿ, ಇದು ತೋರಿಸಿ. ಇದು ಎಲ್ಲ ಈಗ ನೆಕ್ಸ್ಟ್ ಅಪ್ಕಮಿಂಗ್ ಕಲೆಕ್ಷನ್.
ಇದು ನೋಡಿ, ಮಲ್ಮಲ್ ಫ್ಯಾಬ್ರಿಕ್, ಪ್ಯೂರ್ ಕಾಟನ್, ತುಂಬಾ ಸಾಫ್ಟ್ ಇರುತ್ತೆ.
ಹಾಂ
ಕಲರ್ಸ್ ಕೂಡ ಸಿಗುತ್ತೆ. ಪ್ರೈಸ್ ಬಂದು ಒಂಬೈನೂರ ಐವತ್ತು.
ಹಾಂ ಬ್ಲೌಸ್ ಯಾವ ರೀತಿ ಇದೆ?
ರನ್ನಿಂಗೇ ಬರುತ್ತೆ ಮ್ಯಾಮ್.
ತೋರಿಸಿ ಬ್ಲೌಸ್ ತೋರಿಸಿ,
ರನ್ನಿಂಗನಾ?
ಹೌದು, ಈ ತರ ಫ್ಯಾನ್ಸಿ ಬ್ಲೌಸ್.
ಇದ್ರಲ್ಲಿ ತೋರಿಸಿ. ಇಲ್ಲ,
ಕಾಂಟ್ರಾಸ್ಟ್ ಇಲ್ಲ?
ಕಾಂಟ್ರಾಸ್ಟ್ ಬೇಕಂದ್ರೆ ನೀವು
ಕಾಂಟ್ರಾಸ್ಟ್ ಇಲ್ಲ
ಹಾಂ ಹಾಂ
ಮಾಡ್ಕೊಳ್ಳಿ ಅಷ್ಟೇ. ಇದು ನೋಡಿ,
ಮಲ್ಮಲ್
ನೋಡಿ.
ಮಲ್ಮಲ್ ಫ್ಯಾಬ್ರಿಕ್.
ಪಲ್ಲು ಈ ತರ ಬರುತ್ತೆ, ಬ್ಲೌಸ್ ಎಲ್ಲ ಯೂನಿಕ್ ಆಗಿ
ಫ್ಯಾಬ್ರಿಕ್. ಹಾಂ
ಬ್ಲೌಸ್ ಈ ತರ ಫ್ಯಾನ್ಸಿ ಬ್ಲೌಸ್.
ಇದು ಬ್ಲೌಸ್.
ಹಾಂ ಹ್ಞೂ ಹಾಂ ರೇಟು ಒಂಬೈನೂರೈವತ್ತು.
ಅಲ್ಲೈತಲ್ಲ ಕಲರ್ಸ್ ಕೂಡ ಸಿಗುತ್ತೆ ನಿಮ್ಗೆ. ಒಂಬೈನೂರ ಐವತ್ತು. ಹೌದು, ಒಂಬೈನೂರ ಐವತ್ತು.
ಹಾಂ
ಇನ್ನು ಇದು ಬೆಳಗ್ಗೆ ತಾನೇ ಬಂದಿರೋದು,
ಹಾಂ
ಇನ್ನು ವಿಡಿಯೋನೂ ಅಪ್ಡೇಟ್.
ವಿಡಿಯೋನು ಕೂಡ ಹಾಕಿಲ್ಲ.
ಆರ್ನೂರ ಐವತ್ತು.
ಹಾಂ
ಕಲರ್ಸ್ಗಳು ಬೇಕಂದ್ರೆ ಸಿಗುತ್ತೆ ನಿಮ್ಗೆ ಈ ತರ. ಮತ್ತೆ
ಹಾಂ
ಇದೇ ಬ್ಲೌಸ್, ಇದೇ ಬ್ಲೌಸ್, ಇದೇ
ಆ ಮೆಟೀರಿಯಲ್ಸ್ ಇದ್ರಲ್ಲೂ ಕೂಡ ಕಲರ್ಸ್ ಸಿಗುತ್ತೆ. ರೇಟ್ ಬಂದು ಆರ್ನೂರ ತೊಂಬತ್ತು.
ಮದ್ವೆ ಮುಗಿಸ್ಕೊಂಡು
ಆರುನೂರ ತೊಂಬತ್ತಾ?
ಹೌದು,
ಇದರಲ್ಲೂ ಕಲರ್ಸ್ ಎಲ್ಲ ಇದೆ.
ಅಲ್ಲಿ ಬೇಕಾದ್ರೆ ಯಾರಿಗೂ
ಕಲರ್ಸ್ ಎಲ್ಲ ನೋಡಿ, ಇಷ್ಟ ಹಿಂಗ್ ತೋರಿಸಿ, ಇಷ್ಟು ಕಲರ್ಸ್ ಇದೆ ಇದ್ರಲ್ಲಿ.
ಅದೆಲ್ಲ ಇದು ಈಗ ಫ್ಯಾಬ್ರಿಕ್ ಕಲರ್ಸ್.
ಚೆನ್ನಾಗಿದೆ, ಲೈಟ್ ವೇಟ್ ಇದೆ,
ಹಾಂ
ಮತ್ತೆ ಇದು ನೋಡಿ, ಕಟ್ ವರ್ಕ್ ಡಿಸೈನ್ ಇದು.
ತೂಕ ಇಲ್ಲ.
ಏನು ಡಿಸೈನ್ ಅದು?
Cut work fancy saree, cut work design thousand eight hundred ಆಗುತ್ತೆ.
ಹಾಂ ಹಾಂ ಹಾಂ
ನೋಡಿ, ಈ ತರ ಎಲ್ಲ ಫುಲ್ಲು ಗ್ರ್ಯಾಂಡ್ ಇದೆ.
ವರ್ಕ್ ಇದೆ.
ಹೌದು, ಯುನೀಕ್ ಆಗಿದೆ.
ಹ್ಞೂ
ಮತ್ತೆ ಅದ್ರಲ್ಲಿ ನೋಡಿ, ಇಷ್ಟು ಕಲರ್ ಸಿಗುತ್ತೆ.
ಹಾಂ
ಕಲರ್ ಸಿಗುತ್ತೆ.
ಇದ್ರಾಗ ಒಂದೇ ಕಲರ್
ಮತ್ತೆ ನೋಡಿ, ಇದೆಲ್ಲ ಕ್ರೇಪ್.
ಹಾಂ ಕ್ರೇಪ್ ಸೀರೆನಾ?
ಕ್ರೇಪ್, ಹೌದು.
ಕಲರ್ಸ್ ಎಲ್ಲ ಅವೈಬಲ್ ಇದೆ.
ಕಲರ್ಸ್ ಎಲ್ಲ ಕೂಡ ಮ್ಯಾಮ್, ಇದು ಒಂದೊಂದು ಒಂದೊಂದು ರೇಟ್ ಬರುತ್ತೆ.
ರೇಟ್ ಏನು ರೇಟು? ಎಲ್ಲ ಒಂದೊಂದು ರೇಟ್?
ಫುಲ್ಲು ಬಂದಿದೆ.
ಹಾಂ
ಕ್ರೇಪ್ ಬಂದು ನಿಮಗೆ ಸ್ಟಾರ್ಟಿಂಗ್ ರೇಟ್ ಎಂಟ್ನೂರ ಐವತ್ತಿಂದನೂ ಸ್ಟಾರ್ಟ್ ಆಗುತ್ತೆ. ಇದು ಬಂದು ನೈನ್ ಫಿಫ್ಟಿ.
ಇದು ಪಲ್ಲು ಸ್ಯಾರಿ.
ಇದ್ರಲ್ಲೂ ಕೂಡ ಕಲರ್ಸ್ ಇದೆ.
ಹಾಂ
ನೋಡಿ, ಕ್ರೇಪ್ ಅಲ್ಲಿ ಚೆಕ್ಸ್ ಇದು. ಚೆಕ್ಸ್ ಇದು ಸೆವೆನ್ ಫಿಫ್ಟಿ.
ಹಾಂ ಸೆವೆನ್ ಫಿಫ್ಟಿ.
ಇದ್ರಲ್ಲೂ ಹೌದು, ಚೆಕ್ಸ್ ಮತ್ತೆ ಇದೆಲ್ಲ ಕ್ಯಾಟ್ಲಾಗ್ ಡಿಸೈನ್, ಕ್ಯಾಟ್ಲಾಗ್ ಸೇರಿ ಬಾಂದಿನಿ ಡಿಸೈನ್ ಅಂತ ಇದು.
ಇದು ಹ್ಞೂ
ಇದರಲ್ಲೂ ಕೂಡ ಕಲರ್ಸ್ ಸಿಗುತ್ತೆ ನಿಮಗೆ.
ಹಾಂ, ಬಾಂದಿನಿ ಡಿಸೈನ್ಸಾ?
ಹೌದು, ಬಾಂದಿನಿ ಮ್ಯಾಮ್.
ಅಮೌಂಟ್ ಏನೇನಿದೆ?
ಇದರಲ್ಲಿ ಅಮೌಂಟು ತುಂಬ ವೆರೈಟೀಸ್ ಇದೆ.
ಹಾಂ
ತೌಸಂಡ್ ಟೂ ಹಂಡ್ರೆಡಿಂದನೂ ಇದು ಎರಡು ಸಾವಿರ ಮೂರು ಸಾವಿರದವರೆಗೂ ಇದೆ ಇದರಲ್ಲಿ.
ಹಾಂ, ಇದೀಗ ಸಾವಿರದ ಇನ್ನೂರಾ? ಹಾಂ, ಇದಿರ್ಲ ಚೆನ್ನಾಗಿ.
ಕಲೆಕ್ಷನ್ಸ್ ಇದು
ಏನು ರೇಟು?
ನೋಡಿ, ಈ ತರ ಬುಟ್ಟ.
ಸಿಕ್ಸ್ ಹಂಡ್ರೆಡ್. ಈ ತರದ್ ನಾವ್ ಎತ್ತಿಡ್ಸಿದ್ವಲ್ಲ, ಅಲ್ಲಿದ್ಯಂತೆ ಬೇಬಿ.
ಈ ಥರ
ಏ ರಮ್ಯಾ ಅಕ್ಕ, ಇದು ತಗೊಂಡೋಗ್ರಮ್ಮ ವೈಷ್ಣವಿ.
ಹಾ, ಕೊಡಿ ಕೊಡಿ. ಇದು ಕಣೆ, ಅದಕ್ಕೆ ನಾನು ಕೇಳಿದ್ದು. ನೋಡಿ, ಚೆನ್ನಾಗೈತೆ.
ಯಾವ್ದಕ್ಕ?
ಏನ್ ಡಿಫ್ರೆನ್ಸ್? ಇದು ಪ್ರಿಂಟ್, ಅದಕ್ಕೆ ಮಿಕ್ಸ್ ಆಗುತ್ತೆ.
ಹಾಂ,
ಎರಡು ಒಂದೇ ಸೀರೆನಪ್ಪ, ಕಲಂಕಾರಿ.
ಅದೇ ಅದೇ.
ಇದನ್ ಇದನ್ ಕಮಲ ಕೇಳ್ತಾ ಇದ್ವಿ, ಚೆನ್ನಾಗಿತ್ತವ.
ಒಂದೇನಾ ಅಂತ ನೋಡಿದ್ದೆ. ಹ್ಮ್ ಚೆನ್ನಾಗೈತೆ.
ಇದೇನು ರೇಟು?
ಅದ್ರಲ್ಲೇ ಕಲರ್ ನೋಡು ಅಂದಿಲ್ವಾ?
ಇದು ಒಂದೂವರೆ ಸಾವಿರಮ್ಮ. ಕ್ರಶ್ ಕ್ರೇಪ್.
ಕ್ರೀಮ್ ತೆಗ್ದಿದ್ದೀನಲ್ಲ, ಅದ್ರಲ್ಲಿ ಇದು ಗ್ರ್ಯಾಂಡ್ ಆಗೈತೆ.
ಹಾಂ
ನಾನು ಅವಾಗ್ಲಿಂದ ಇದೇ ಹೇಳಿದ್ದು ಅವಳಿಗೆ. ಅದ್ರಲ್ಲಿ ನಾನ್ ತಕೊಂಡಿದ್ದೆ ಕ್ರೀಮ್ನ.
ಸೂಪರ್, ಇದೆಲ್ಲ ಹೊಸ ಡಿಸೈನ್ಸ್
ಹ್ಮ್
ಹಾಂ, ಯಾವ್ದಾರು ಒಂದು ತೆಗ್ದಿಡ್ರಿ. ಈಗ ನೀನು ಒಂದು ತಾಂಡೇನೆ?
ಏ ರೇರೆ ಮ್ಯಾಮ್.
ಗ್ರೀನ್ ಅಂತ
ಗ್ರೀನ್ ಒಂದು ತಾಂಡ.
ನೋಡಿ, ಬ್ಲೌಸ್ ಈ ತರ ಬರತ್ತ ಕಾಂಬಿನೇಷನ್.
ಹಾಂ.
ಚೆನ್ನಾಗೈತೆ ಬೇಬಿ, ಇದು ತಗೋ. ಗ್ರೀನ್ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ.
ಈಗ ಅವೆರಡ್ರಾಗ ನೀನೇ ಹೇಳು.
ಹ್ಞೂ.
ಅದೆಲ್ಲ ಎಲ್ಲೋ ಕ್ಯಾನ್ಸಲ್.
ಇದು ತಗೋ, ಚೆನ್ನಾಗೈತೆ. ಬೇಡ ಬಿಡಿ, ಇದೇ ಚೆನ್ನಾಗಿ.
ಯಾರ್ದು?
ಚೆನ್ನಾಗ್ ಕಾಣುತ್ತೆ.
ಇದು ತಗೋ, ಚೆನ್ನಾಗಿ.
ಇಂಗ್ಲಿಷ್.
ಅಂದ್ರು ಐನೂರು ಅಂದ್ರೆ ಕಾಟನ್ ಬರುತ್ತೆ. ಇದು ತೌಸಂಡ್ ತ್ರೀ ಫಿಫ್ಟಿ ಇದೆ.
ಟೈಮ್ ಆದಂಗೆ ಆದಂಗೆ ಅಲ್ಲಿ ಕಸ್ಟಮರ್ಸ್ ಎಲ್ಲ ತುಂಬ ಜಾಸ್ತಿ ಆಗ್ತಾಯಿದ್ರು. ಆಲ್ರೆಡಿ ನಾವು ಹೋದಾಗಲೇ ಅಲ್ಲೇ ಒಂದು ಗಂಟೆ, ಅದಾದಮೇಲೆ ನಾವು ಮೂರು ಗಂಟೆವರೆಗೂ ಅಂಗಡಿ ಒಳಗಡೆನೇ ಇದ್ದು ಅಷ್ಟರಲ್ಲಿ ಸಾಕಷ್ಟು ಜನ ಕಸ್ಟಮರ್ಸ್ಗಳು ಬರ್ತಾಯಿದ್ರು, ಹೋಗ್ತಾಯಿದ್ರು. ನಾವು ಕೂಡ ಜಾಸ್ತಿ ಜನ ಇದ್ದಿದ್ದರಿಂದ ಅಲ್ಲಿ ಸ್ಪೇಸ್ ಎಲ್ಲ ಅಂದರೆ ಸಾಕಷ್ಟು ಕಲೆಕ್ಷನ್ಗಳನ್ನ ಇಟ್ಟಿರೋದ್ರಿಂದ ಎಷ್ಟು ದೊಡ್ಡ ಅಂಗಡಿ, ಅದರಲ್ಲೂ ಕೂಡ ಜಾಗ ಇಲ್ದಲೇ ಇರ್ತಕ್ಕಂಥಷ್ಟು ರೀತಿಯಲ್ಲಿ ಕಸ್ಟಮರ್ಗಳಿಗೆ ಇಷ್ಟ ಆಗೋ ರೀತಿಯಲ್ಲಿ ಬಟ್ಟೆಗಳನ್ನ ಇಟ್ಕೊಂಡಿದ್ದಾರೆ. ನಾನು ಕೂಡ ತುಂಬ ನೋಡಿದೆ, ನೋಡಿ ನೋಡಿ ಸಾಕಾಗಿ ವೀಡಿಯೋಕ್ಕೆ ಅವರಿಗೆ ಮಾತಾಡೋದಕ್ಕೆ ಟೈಮ್ ಇರಲಿಲ್ಲ. ಅವರಂತೂ ಅಂದ್ಕೊತಾಯಿದ್ರು, ದಯವಿಟ್ಟು ಮೇಡಮ್ ನೀವು ಮುಂದಿನ ಸಲ ಯಾವಾಗಲಾದರೂ ಬಂದರೆ ನಮಗೆ ಇನ್ಫಾರ್ಮ್ ಮಾಡಿ, ಬೆಳಗ್ಗೆ ಬೇಗನೆ ಬರ್ರಿ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಸ್ವಲ್ಪ ಒಂದು ಮೂರು ನಾಲ್ಕು ಸೀರೆಗಳನ್ನ ತೊಗೊಂಡ್ವಿ. ಯಾವುದೇ ಅಂಗಡಿಗೆ ಹೋದರೂ ಕೂಡ ಹೆಣ್ಮಕ್ಳುಗಳು ನಾವು ತಗೊಳಲ್ಲ ಅಂತ ಹೋದರೂ ಕೂಡ ಸೀರೆಗಳನ್ನ ತೊಗೊಂಡ್ದಲೇ ಬರೋಕ್ಕಂತೂ ಆಗೋದೇ ಇಲ್ಲ. ನೀವು ನನ್ನ ಎಲ್ಲ ವಿಡಿಯೋಗಳನ್ನ ನೋಡಿರ್ಬೋದು. ಇವತ್ತು ಕೂಡ ನಾಲ್ಕು ಸೀರೆಗಳನ್ನ ತಗೊಂಡು ನಾವು ಕೂಡ ಅಲ್ಲಿಂದ ಹೊರಟ್ವಿ. ಮೇಡಮ್ ಅವರು ನನ್ನ ಯೂಟ್ಯೂಬ್ ಬಗ್ಗೆ ಹಾಗೆ ಇನ್ಸ್ಟಾಗ್ರಾಮ್ ಬಗ್ಗೆ ಎಲ್ಲ ಕೇಳಿಕೊಂಡ್ರು. ಅವರು ಕೂಡ ಹೇಳ್ತಾಯಿದ್ರು ಎಲ್ಲ ಕೆಲಸನೂ ಕೂಡ ತುಂಬ ಕಷ್ಟ ಇರುತ್ತೆ, ಆದರೆ ಕಷ್ಟಪಟ್ಟು ಮಾಡಿದ್ರೆ ಎಂದಾದರೂ ಒಂದು ದಿವಸ ಮುಂದೆ ಒಂದು ದಿವಸ ಅದಕ್ಕೆ ಬೆಲೆ ಅಂದರೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ ಅವ್ರ ಮಾತುಗಳನ್ನ ಕೇಳ್ತಾ ಇದ್ದರೆ ಖಂಡಿತವಾಗ್ಲೂ ನನಗಂತೂ ತುಂಬ ಮೋಟಿವೇಶನ್ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಈ ಥರದ ವಿಷಯಗಳು ಎಲ್ರಿಗೂ ಕೂಡ ಗೊತ್ತಿರೋದಿಲ್ಲ. ಯೂಟ್ಯೂಬ್ ಆಗಲಿ ಬೇರೆ ಯಾವುದೊಂದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ ಅಂದರೆ ಅವ್ರಿಗೆ ಎದುರುಗಡೆ ಇರ್ತಕ್ಕಂಥವ್ರಿಗೆ ಇದ್ರ ಒಳಗಡೆ ಹೋಗಿ ಇದರಲ್ಲಿ ಎಷ್ಟು ಕಷ್ಟ ಇದೆ, ಇದು ಸುಲಭನಾ, ಇದನ್ನು ಅರ್ಥ ಮಾಡಿಕೊಂಡು ಅದ್ರ ಬಗ್ಗೆ ಮಾತಾಡೋರು ಸಿಕ್ಕಿದಾಗ ನಮಗೆ ಅದನ್ನು ಒಳ್ಳೆ ರೀತಿ ಅಂದರೆ ಪಾಸಿಟಿವ್ ಆಗಿ ಮಾತಾಡಿದ್ರೆ ನಮಗೆ ಎಷ್ಟೋ ಖುಷಿಯಾಗುತ್ತೆ. ಹೌದಲ್ವಾ, ಇವ್ರು ಹೇಳೋ ರೀತಿಯೂ ಹಾಗೇ ಇದೆ, ಇನ್ನೂ ಸ್ವಲ್ಪ ದಿನ ಕಷ್ಟ ಬಂದರೆ ಮುಂದೆ ಯಾವಾಗಲಾದರೂ ನಮಗೂ ಕೂಡ ಅದ್ರ ತಕ್ಕಂತೆ ಪ್ರತಿಫಲ ಸಿಗ್ಬೋದೇನೋ, ಒಳ್ಳೇದಾಗ್ಬೋದೇನೋ, ಈ ರೀತಿ ನಮ್ಮ ಮನಸ್ಸಲ್ಲೂ ಕೂಡ ಪಾಸಿಟಿವ್ ಎನರ್ಜಿ ತುಂಬ್ಕೊತೀವಿ ಅಂತ ಹೇಳೋದ್ರಲ್ಲಿ ತಪ್ಪಾಗೋದಿಲ್ಲ. ಒಂದು ಆ ಮೇಡಮ್ನವ್ರನ್ನ ನೀವು ನಿಜವಾಗ್ಲೂ ನೋಡಬೇಕು. ಇನ್ಸ್ಟಾಗ್ರಾಮಲ್ಲಿ ನೀವು ನೋಡಿರ್ಬೋದು, ಅವ್ರದ್ದು ಸಮೃದ್ಧಿ ಸಿಲ್ಕ್ ಅಂತ ಇನ್ಸ್ಟಾಗ್ರಾಮ್ ಇದೆ. ಸಾಕಷ್ಟು ಜನ ಜಿಲ್ಲೆ ಜಿಲ್ಲೆಗಳಿಂದ ಬರ್ತಾ ಇದ್ದಾರಂತೆ, ಸೀರೆಗಳನ್ನೆಲ್ಲ ಆರ್ಡ್ರ್ ಕೊಟ್ಟು ಹೋಗ್ತಾ ಇದ್ದಾರೆ. ಅದನ್ನೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೆ. ಹೌದಾ, ಹೆಗ್ಗೆರೆಯಲ್ಲಿ ಈ ಥರದ್ದೊಂದು ಶಾಪ್ ಇದೆಯಾ ಅಂತೇಳಿ ನನಗೂ ಕೂಡ ಆಶ್ಚರ್ಯವಾಗಿತ್ತು. ಅದಕ್ಕೋಸ್ಕರ ನಾನು ಇನ್ಸ್ಟಾಗ್ರಾಮಲ್ಲಿ ಅವರ ಪೇಜನ್ನು ಹುಡುಕಿನೇ ಅಂಗಡಿಯನ್ನು ಹುಡುಕ್ತಾ ಹೋದೆ. ಅಲ್ಲಿ ಹೋಗಿ ಕೇಳಿದ ತಕ್ಷಣವೇ ಅವರು ನೀಟಾಗಿ ಅಡ್ರೆಸ್ಸನ್ನು ಹೇಳಿದ್ರು. ಯಾಕೆಂದರೆ ಅಷ್ಟು ಫೇಮಸ್ ಆಗಿದೆ ಅದು ಶಾಪ್ ಅಂತಲೇ ಹೇಳ್ಬೋದು. ಈಸಿಯಾಗಿ ಹುಡುಕಿ ಹೋಗಿ ನಾವು ಕೂಡ ಸೀರೆಗಳನ್ನ ಶಾಪ್ ಮಾಡಿಕೊಂಡು ಅಲ್ಲಿಂದ ಹೊರಡೋ ಟೈಮ್ ಹತ್ರ ಬಂತು. ನಾವೆಲ್ಲ ಕೂಡ ಮಾತಾಡ್ತಾ ಅವರಂತೂ ನೆಕ್ಸ್ಟ್ ಟೈಮ್ ಬನ್ನಿ ಖಂಡಿತವಾಗ್ಲೂ ಅಂತೇಳಿ ಅವರು ಒಂದು ಪದ್ಧತಿನ, ಅಂದರೆ ಸಮೃದ್ಧಿ ಸಿಲ್ಕಲ್ಲಿ ಯಾರೇ ಪರ್ಚೇಸ್ ಮಾಡಲಿ, ಅಂದರೆ ಬಟ್ಟೆಗಳನ್ನ ತಗೊಳ್ಳಿ, ಅವರು ಒಂದು ಸಂಪ್ರದಾಯವಾಗಿ ಅವರು ಒಂದು ಅಭ್ಯಾಸವನ್ನು ಇಟ್ಕೊಂಡಿದ್ದಾರೆ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಬಳೆಗಳನ್ನ ಕೊಡ್ತಾ, ಅಂದರೆ ಅವರು ಬಟ್ಟೆ ತಗೊಳೋದ್ರ ಜೊತೆಗೆ ಅದರ ಮೇಲ್ಗಡೆ ಮುತ್ತೈದೆಯರಿಗೆ ಮುತ್ತೈದೆ ಸ್ವರೂಪವಾಗಿರ್ತಕ್ಕಂಥ ಬಳೆಗಳನ್ನ ಕೊಟ್ಟು ವಿಶ್ ಮಾಡಿ ಕಳಿಸ್ತಾರೆ. ಇದೊಂದು ನನಗೆ ತುಂಬ ಇಷ್ಟ ಆಯಿತು. ಹಸಿರು ಬಳೆನ ಕೊಟ್ಟು ಅವರು ಮತ್ತೆ ಶಾಪಿಗೆ ಬನ್ನಿ, ನಿಮ್ಮ ಎಲ್ಲ ಕೆಲಸಗಳಿಗೂ ಕೂಡ ಒಳ್ಳೆಯದಾಗಲಿ ಅಂತ ಅವರು ಆಲ್ the ಬೆಸ್ಟ್ನ ಹೇಳಿನೇ ನಿಮ್ಮನ್ನು ಕಳಿಸ್ಕೊಟ್ರು.
ವಿಡಿಯೋ ಎಡಿಟ್ ಮಾಡೋದಕ್ಕಿಂತ ಈ ವಿಡಿಯೋ ಮಾಡೋದೈತಲ್ಲ ಮೇಡಮ್, ಎಲ್ಲ ಜಾಗದಲ್ಲೂ ವಿಡಿಯೋ ಮಾಡೋದು ಒಬ್ಬೊಬ್ರು ಇಷ್ಟಪಡಲ್ಲ, ಒಬ್ಬೊಬ್ರು ಮಾಡಬೇಕು. ಅಡುಗೆದಾಗ್ಲಿ ತಿಂಡಿದಾಗ್ಲಿ ಮನೆದು ಮಾಡ್ಬೇಕಲ್ಲ
ಹ್ಮ್
ಅಲ್ಲ, ಕಷ್ಟಪಡ್ದಲೆ ಯಾವ್ದು ಬರೋದೇ
ಕೋ.
ಬರ್ದಿದ್ದು ಏನು ಆಗಲ್ಲ.
ಏನೂ ಆಗಲ್ವಲ್ಲ, ಅದಕ್ಕೋಸ್ಕರ.
ಮಾಡಿಪ್ಪ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಶುಭವಾಗ್ಲಿ, ಸಮೃದ್ಧಿ ಆಗ್ಲಿ, ನಿಮ್ ಸಬ್ಸ್ಕ್ರೈಬ್ ಜಾಸ್ತಿ ಆಗ್ಲಿ, ಜಾಸ್ತಿ ಇನ್ಕಮ್ ಬರಕ್ ಸ್ಟಾರ್ಟ್ ಆಗ್ಲಿ, ಒಳ್ಳೇದಾಗ್ಲಿ.
ಎಲ್ಲರೂ.
Thank you madam, thank you, thank you.
ನೋಡಿದ್ರಲ್ಲ ಸ್ನೇಹಿತರೆ, ಸಮೃದ್ಧಿ ಸಿಲ್ಕಲ್ಲಿ ಸೀರೆಗಳೆಲ್ಲ ಎಷ್ಟು ಸಮೃದ್ಧಿಯಾಗಿದೆ ಅಂತ. ನಾನಂತೂ ಈ ಶಾಪ್ಗೆ ಬಂದು shopping ನ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ನಾವು ಬಂದಿದ್ದು ಯಾರ್ಯಾರು ಅಂತ ನಮ್ಮ ಅಕ್ಕಂದಿರು ಮತ್ತು ನಮ್ಮ ಅಕ್ಕ ಅವ್ರ ನಾದಿನಿಯರು, ಹಾಗೆ ರೇಖಾ, ನಾನು, ನಮ್ಮಮ್ಮ ಎಲ್ಲರೂ ಕೂಡ ಬಂದಿದ್ವಿ. ನಾನು shopping ನ ಮಾಡಿಕೊಂಡು ಹ್ಯಾಪಿಯಾಗಿ ಹೊರಡ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಸೀರೆಗಳನ್ನ ತೊಗೊಬೇಕು ಅನ್ಸಿದ್ರೆ ಖಂಡಿತವಾಗ್ಲೂ ಸಮೃದ್ಧಿ ಸಿಲ್ಕ್ಗೆ ಒಮ್ಮೆ ಭೇಟಿ ಕೊಡಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತೀರಿ.